ಒಂದಲ್ಲ ಎರಡಲ್ಲ, ಆಕೆ ಆಗಿದ್ದು ಮೂರು ಮದುವೆ. ಮದುವೆ ಆಗೋದು, ಹಣ ದೋಚೋದೇ ಈ ಕಿಲಾಡಿ ಒಂದಷ್ಟು ಇದೇ ಕೆಲಸಗಳನ್ನ ಮಾಡ್ಕೊಂಡು ಬಂದಿದ್ದಾಳೆ. ಪ್ರೀತಿ ನೆಪದಲ್ಲಿ ಯುವಕರಿಗೆ ಗಾಳ ಹಾಕಿ ಮದುವೆಯಾಗಿ ಪಂಗನಾಮವನ್ನ ಹಾಕ್ತಾ ಇದ್ದಾಳೆ. ಪ್ರೀತಿಯ ನೆಪದಲ್ಲಿ ಯುವಕರಿಗೆ ಗಾಳ ಹಾಕಿ ಮದುವೆಯಾಗಿ ಪಂಗನಾಮವನ್ನ ಹಾಕಿದ್ದಾಳೆ. ದೊಡ್ಡಬಳ್ಳಾಪುರದ ಖತರ್ನಾಕ್ ಮಹಿಳೆಯ ಮದುವೆಯ ಪುರಾಣ ಇದು. ಮೊದಲ ಗಂಡನಿಗೆ ಕಾರು, ಬುಲೆಟ್ ಓಡಿಸೋದಕ್ಕೆ ಬರಲ್ಲ ಅಂತ ಬಿಟ್ಟಿದ್ಲಂತೆ. ಎರಡನೇ ಗಂಡನ್ನ ಪ್ರೀತಿಸಿ ಮದುವೆಯಾಗಿ ಇಪ್ಪತ್ತು ಲಕ್ಷದ ಜೊತೆ ಎಸ್ಕೇಪ್ ಆಗಿದ್ದಾಳೆ. ಮೂರನೆಯದಾಗಿ ಕನಕಪುರ ಮೂಲದ ವ್ಯಕ್ತಿ ಜೊತೆ ಮದುವೆಯಾಗಿದ್ದಾಳೆ. ಅಣಬೆ ಗ್ರಾಮದ ಸುಧಾರಾಣಿ ಮೇಲೆ ವಂಚನೆ ಆರೋಪ ಕೇಳಿ ಬರ್ತಾ ಇದೆ. ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದಾರೆ ಇಬ್ಬರು ಗಂಡಂದಿರು. ಮೊದಲ ಗಂಡ ಹಿರೇಗೌಡ, ಎರಡನೇ ಗಂಡ ಅನಂತಮೂರ್ತಿ ದೂರನ್ನ ಕೊಟ್ಟಿದ್ದಾರೆ. ಇದೀಗ ಗಂಡಂದಿರಿಗೆ ಅಷ್ಟೇ ಅಲ್ಲ, ಸಾಕಷ್ಟು ಜನರಿಗೆ ಹಣವನ್ನ ಪಡೆದುಕೊಂಡು ವಂಚನೆ ಮಾಡಿರುವಂತಹ ಆರೋಪ ಕೇಳಿ ಬರ್ತಾ ಇದೆ. ಹಣ ಇರೋರನ್ನೇ ನೋಡ್ಕೊಂಡು ಹಣಕ್ಕಾಗಿ ಯಾಮಾರಿಸ್ತಾ ಇದ್ದಾಳೆ ಅಂತ ಹೇಳಿ ದೂರನ್ನ ಕೊಟ್ಟಿದ್ದಾರೆ.
ಈಗ ಮೂರು ವರ್ಷ ಆಯ್ತು ಬಿಟ್ಟು ಅಂತ ಹೇಳಿದ್ರಿ ನೀವು ಅದುವರೆಗೂ.
ಮದ್ವೆ ಯಾಕಾಗ ಆಗ್ತಾರೆ? ಸುಖ ಸಂಸಾರವನ್ನ ಮಾಡಿಕೊಂಡು ತನ್ನ ಜೀವನ ಚೆನ್ನಾಗಿರ್ಲಿ ಅಂತ ಹೇಳಿ ಮದ್ವೆ ಮಾಡ್ಕೊಳ್ತಾರೆ. ಅಪ್ಪ ಅಮ್ಮ ಮತ್ತೆ ಅವ್ರ ಮರ್ಯಾದೆ ಉಳಿಸ್ಬೇಕು ಅಂತ ಹೇಳಿ ಮದ್ವೆ ಮಾಡ್ಕೊಂಡು ತನ್ನ ಜೀವನ ಚೆನ್ನಾಗಿರ್ಬೇಕು ಅಂತ ಹೇಳಿ ಮದ್ವೆ ಮಾಡ್ಕೊಳ್ತಾರೆ. ಬಟ್ ಆದ್ರೆ ಈ ಸ್ಟೋರಿನೇ ವಿಭಿನ್ನವಾಗಿದೆ. ಅದು ಹಣಕ್ಕಾಗಿ ಮೂರ್ ಮೂರು ಮದ್ವೆ ಆಗಿದ್ದಾಳೆ ಈಕೆ. ಮೊದಲ ಗಂಡನಿಗೆ ಕಾರ್ ಓಡ್ಸೋದಕ್ಕೆ ಬರಲ್ಲ, ಬುಲೆಟ್ ಓಡ್ಸೋದಕ್ಕೆ ಬರಲ್ಲ ಅಂತ ಹೇಳಿ ಆತನನ್ನ ಸಲೀಸಾಗಿ ಬಿಟ್ಬಿಟ್ಲಂತೆ. ಅದನ್ನ ಮದ್ವೆ ಆಗೋದಕ್ಕೆ ಮುಂಚೆ ನಿಂಗೆ ಕಾರ್ ಕಾರ್ ಓಡ್ಸೋದಕ್ಕೆ ಬರುತ್ತಾ, ಬುಲೆಟ್ ಓಡ್ಸೋದಕ್ಕೆ ಬರುತ್ತಾ ಅಂತ ಕೇಳಿ ತಿಳ್ಕೊಂಡಿದ್ರೆ ಮೊದಲ ಮದುವೆಯ ಅವಶ್ಯಕತೆನೇ ಇರ್ಲಿಲ್ಲ. ಇನ್ನು ಎರಡನೇ ಗಂಡನ ಬಳಿ ಇಪ್ಪತ್ತು ಲಕ್ಷ ಹಣವನ್ನ ಪಡೆದುಕೊಂಡು ಎಸ್ಕೇಪ್ ಆಗಿದ್ದಾಳೆ ಅನ್ನೋದು ಗೊತ್ತಾಗ್ತಾ ಇದೆ. ಯಾಕೆ ಇಪ್ಪತ್ತು ಲಕ್ಷ ಹಣ ತೆಗೆದುಕೊಳ್ಳೋ ತನಕ ಏನ್ ಮಾಡ್ತಾ ಇದ್ದ ಗಂಡ ಅನ್ನೋದು ಒಂದು ಪ್ರಶ್ನೆ. ಯಾಕೆ ಇಪ್ಪತ್ತು ಲಕ್ಷ ಹಣ ಬೇಕು ನಿನಗೆ, ಯಾವ್ಯಾವಾಗ ಪಡೆದುಕೊಂಡ್ಲು, ಹೇಗೆ ಹೇಗೆ ಪಡೆದುಕೊಂಡ್ಲು ಇಪ್ಪತ್ತು ಲಕ್ಷ ಹಣವನ್ನ, ಹೇಗೆ ಸಲೀಸಾಗಿ ಬಿಟ್ಟು ಬಂದ್ಲು ಅನ್ನೋದು ಒಂದ್ ಕಡೆ ಇರುವಂತಹ ಪ್ರಶ್ನೆ. ಮತ್ತೆ ಇದೀಗ ಮೂರನೇ ಮದುವೆ ಆಗಿದ್ದಾಳೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಬರೀ ಮೂರ್ ಮೂರು ಮದುವೆ ಆಗಿರೋದು ಮಾತ್ರವಲ್ಲ, ಹಲವಾರು ಮಂದಿಗೆ ಹಣವನ್ನ ಕೊಡ್ತೀನಿ ಅಂತ ಹೇಳಿ ಅಥವಾ ಹಣವನ್ನ ಈಸ್ಕೊಂಡು ಇದೀಗ ಎಸ್ಕೇಪ್ ಆಗಿದ್ದಾಳೆ ಅನ್ನೋದು ಸದ್ಯಕ್ಕೆ ಸಿಗ್ತಾ ಇರುವಂತಹ ಮಾಹಿತಿ. ಯಾವ್ಯಾವ ಕಾರಣಕ್ಕೆ ಮದುವೆ ಆಗ್ತಾರೆ ಅಂತ ನಾವು ನೋಡ್ತಾ ಇದ್ರೆ ನಿಜಕ್ಕೂ ಆಶ್ಚರ್ಯ ಆಗತ್ತೆ.
ಕಾರ್ ಓಡ್ಸಕ್ ಬರಲ್ಲ ಅಥವಾ ಈ ಬೈಕ್ ಓಡ್ಸಕ್ ಬರಲ್ಲ ಅಂತಂದ್ರೆ ಮದ್ವೆನೇ ಬೇಡ ಅಂತ ಮುಂಚೆನೆ ಹೇಳ್ಬೋದಾಗಿತ್ತು. ಇಪ್ಪತ್ತು ಲಕ್ಷ ಹಣವನ್ನ ಯಾವ ಕಾರಣಕ್ಕಾಗಿ ಈಸ್ಕೊಂಡ್ಲು, ಯಾವ ಯಾವ ಸಂ ಸಂದರ್ಭದಲ್ಲಿ ಈಸ್ಕೊಂಡ್ಲು, ಏನ್ ಹೇಳಿ ಗಂಡನ ಬಳಿ ಹಣವನ್ನ ಪಡೆದುಕೊಂಡ್ಲು ಅನ್ನೋದು ಸದ್ಯಕ್ಕಿರುವಂತಹ ಪ್ರಶ್ನೆ.
ಸರ್, ನಾನು ಡೆಲಿವರಿ ಬಾಯ್. ನಾನು ಆ ಥರ ಈ ಥರ ಪರಿಚಯ ಆಗಿದ್ರು ನನಗೆ. ಅವ್ರು ಮೊದಲು ಅಮೌಂಟ್ ಕೊಟ್ಟು ಮಗುಗೆ ಬರ್ತಡೇ ಮಾಡ್ಬೇಕಂತ ಅಮೌಂಟ್ ಕೇಳಿದ್ರು. ಕೊಟ್ಟು ಇಪ್ಪತ್ತು ಸಾವಿರ ನಾನು ಕೊಟ್ಟಿದ್ದೆ. ನಂತರ ಈ ಥರ ಕೊಡ್ತೀನಿ ವಾಪಸ್ ಅಂತ ಹೇಳಿದ್ರು. ಸರಿ ಮೇಡಮ್ ಆಯ್ತು ಅಂತ ಸುಮ್ಮನೆ ಆದೆ. ಈ ಥರ ಅವರೇ ಈ ಥರ ಇಷ್ಟಪಟ್ಟಿದ್ರು, ಮದುವೆ ಆಗೋಣ ಅಂದ್ರು. ಗಂಡ ನನ್ನ ಗಂಡ ತಿರೋಗಿದ್ದಾನೆ ಅಂತ ಹೇಳಿದ್ರು. ಸರಿ ಮೇಡಮ್, ಸರಿ ಸರಿ ನಮ್ಮ ಆಯ್ತು ಅಂತ ಒಂದು ವಿಧವೆಗೆ ಬಾಳೆ ಕೊಡೋಣ ಅಂತ ನಾನು ಯೋಚ ಮನ್ಸು ಮಾಡಿದೆ. ಆಮೇಲೆ ಆ, ಈ ತರ ನಂಗೆ ಮಾವಂಗೆ ಆಪರೇಷನ್ಗೆ ದುಡ್ಡು ಬೇಕು, ಅದಕ್ಕೆ ಬೇಕು, ಇದಕ್ಕೆ ಬೇಕು ಅಂತ ನಾನು ಹತ್ರ ಏನಿಲ್ಲ ಅಂದ್ರೂ ಒಂದು ಇಪ್ಪತ್ತರಿಂದ ಇಪ್ಪತ್ತ ನಾಲ್ಕು ಲಕ್ಷದವರೆಗೂ ದುಡ್ಡು ಇಸ್ಕೊಂಡಿದ್ದಾರೆ. ನಾ ಅದು ಈಗ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಇವಾಗ. ಸರ್, ನಾನು ಡೆಲಿವರಿ ಬಾಯ್. ನಾನು ಆ ಥರ ಈ ಥರ ಪರಿಚಯ ಆಗಿದ್ರು ನನಗೆ. ಅವ್ರು ಮೊದಲು ಅಮೌಂಟ್ ಕೊಟ್ಟು ಮಗುಗೆ ಬರ್ತಡೇ ಮಾಡ್ಬೇಕಂತ ಅಮೌಂಟ್ ಕೇಳಿದ್ರು. ಕೊಟ್ಟು ಇಪ್ಪತ್ತು ಸಾವಿರ ನಾನು ಕೊಟ್ಟಿದ್ದೆ. ನಂತರ ಈ ತರ ಕೊಡ್ತೀನಿ ವಾಪಸ್ ಅಂತ ಹೇಳಿದ್ರು. ಸರಿ ಮೇಡಮ್ ಆಯ್ತು ಅಂತ ಸುಮ್ಮನೆ ಆದೆ. ಈ ತರ ಅವರೇ ಈ ತರ ಇಷ್ಟಪಟ್ಟಿದ್ರು, ಮದ್ವೆ ಆಗೋಣ ಅಂದ್ರು. ಗಂಡ ನನ್ ಗಂಡ ತಿರೋಗಿದ್ದಾನೆ ಅಂತ ಹೇಳಿದ್ರು. ಸರಿ ಮೇಡಮ್, ಸರಿ ಸರಿ ನಮ್ಮ ಆಯ್ತು ಅಂತ ಒಂದು ವಿಧವೆಗೆ ಬಾಳೆ ಕೊಡೋಣ ಅಂತ ನಾನು ಯೋಚ ಮನ್ಸು ಮಾಡಿದೆ. ಆಮೇಲೆ ಆ, ಈ ತರ ನಂಗೆ ಮಾವಂಗೆ ಆಪರೇಷನ್ಗೆ ದುಡ್ಡು ಬೇಕು, ಅದಕ್ಕೆ ಬೇಕು, ಇದಕ್ಕೆ ಬೇಕು ಅಂತ ನಾನು ಹತ್ರ ಏನಿಲ್ಲ.
ಎಸ್, ಏನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮಹೇಶ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮಹೇಶ್, ಮೊದಲನೇ ಗಂಡನ ಹತ್ರ ಡಿವೋರ್ಸ್ ತೆಗೆದುಕೊಂಡಿದ್ಲಾ ಇಲ್ವಾ? ಎರಡನೇ ಗಂಡನನ್ನ ಹೇಗೆ ಮದುವೆ ಮಾಡಿಕೊಂಡು ಆತನ ಬಳಿ ಹೇಗೆ ಇಪ್ಪತ್ತು ಲಕ್ಷ ಹಣವನ್ನ ಪಡೆದುಕೊಂಡ್ಲು? ಮೂರನೇ ಮದುವೆ ಆಗೋದಕ್ಕೆ ಕಾರಣ ಏನು?
ಆ ಎಸ್ ರಮ್ಯಾ, ಏನು ಪ ಮದುವೆ ಎಂಬ ಪವಿತ್ರ ಬಂಧಕ್ಕೆ ಈ ಮಹಿಳೆ ಒಂದು ಮಂಕು ಹೆಚ್ಚಿರುವಂತದ್ದು, ಮಸಿ ಬಳ್ದಿರುವಂತ ಘಟನೆ ಅಂತಾನೆ ಹೇಳ್ಬೋದು. ಅಂದ್ರೆ ಈ ಘಟನೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ ತಾಲೂಕಿನ ಅಣಬೆ ಗ್ರಾಮದ ಸುಧಾರಾಣಿ ಎಂಬ ಮಹಿಳೆಯಿಂದ ಸಾಕಷ್ಟು ಏನು ಪುರುಷರು ವಂಚನೆಗೆ ಒಳಗಾಗಿರುವಂತದ್ದು. ಈಗ ಆ ಇಬ್ಬರು ಗಂಡಂದಿರು ಸ್ಟೇಷನ್ ಮೆಟ್ಟಲು ಹತ್ತ ಹತ್ತದ ನಂತರ ಬೆಳಕಿಗೆ ಬಂದಿರುವಂತದ್ದು. ಅಂದ್ರೆ ಮೊದಲನೇ ಗೌಡನ ಅಂದ್ರೆ ಮೊದಲನೇ ಗಂಡ ಹಿರೇಗೌಡ ಏನಿದ್ದಾರೆ, ಇವರನ್ನ ಪ್ರೀತಿಸಿ ಏನು ಮನೆಯವರೆಲ್ಲ ಒಪ್ಸಿ ಸಹ ಏನು ಮದುವೆ ಮಾಡ್ಕೊಂಡಿರ್ತಾಳೆ ಈ ಸುಧಾರಾಣಿ. ಸಾಮಾನ್ಯವಾಗಿ ಒಂದ್ ಎರಡ್ ಮೂರು ವರ್ಷ ಎರಡು ಮಕ್ಕಳಾಗೋವರೆಗೂ ಸಹ ಸುಖ ಸಂಸಾರದಲ್ಲಿ ಇರ್ತಾರೆ. ಆದ್ರೆ.